ಮಾಡ್ಕೊಂಡು ಆಮೇಲೆ ನೀವು ವೀಡಿಯೋಗೆ ಬರಲೇಬೇಕಾ? ವೀಡಿಯೋಗೆ ಬರಲೇಬೇಕು. ಯಾಕೆ ಬರಲೇಬೇಕು ಅಂತ ಅನ್ನೋದಾದರೆ, ನನ್ನ ಮಾನಿಟೈಸೇಷನ್ ಆನ್ ಆಗಿರೋ ಹತ್ರ ನಾನು ಕೇಳಿದ್ದೀನಿ, ಟೆನ್ ಒಂದು live video ten K reach ಆದರೂ ಎಷ್ಟು. ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಪ್ಲೀಸ್ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಒಬ್ಬ ಯೂಟ್ಯೂಬರ್ಗೆ ಅದಕ್ಕಿಂತ ಖುಷಿಯಾದ ವಿಷಯ ಇನ್ನೊಂದಿಲ್ಲ, ನಿಮ್ಮ ಕಮೆಂಟ್ಸ್ಗಳು ನೋಡುವಂಥದ್ದು, ಅದಕ್ಕೆ ರಿಪ್ಲೈ ಮಾಡುವಂಥದ್ದು. ಸೊ ಹೊಸ್ದಾಗಿ ಯಾರು ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ನಿಮ್ಮ ಯಾರಿಗೆ ನೀಡಿದೆ ಆ ಥರದ ಈ ಥರದ ಕನ್ಫ್ಯೂಷನ್ಸ್ ಯಾವ ಫ್ರೆಂಡ್ಸ್ಗಿದೆ, ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ಗೆ, ಅವರಿಗೆ ಶೇರ್ ಮಾಡಿ. ಅವ್ರದ್ದು ಚಾನಲ್ ಇದ್ದರೆ ಅವ್ರಿಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಎಸ್, ನಾನೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಸೊ ವಿಷಯ ಆ ಕಡೆ ಈ ಕಡೆ ಹೋಗೋದು ಬೇಡ ಅಂತ ಡೈರೆಕ್ಟ್ ಪಾಯಿಂಟಿಗೆ ಬರ್ತಾ ಇದ್ದೀನಿ. ಏನದು, ಲೈವ್ ಮಾಡಿದ್ರೆ ವಿಡಿಯೋ ವೈರಲ್ ಆಗಲ್ವಾ? ಮತ್ತು ನಿಮಗೆ ಯೂಟ್ಯೂಬ್ ಸ್ಟುಡಿಯೋ ಬಗ್ಗೆ ನಮ್ಗೆ ಅದೊಂದು ಗುರು ಅಂತ ನಾನು ನಿಮ್ಗೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ. ಅದ್ರ ಬಗ್ಗೆ ನಾನು ನಿಮ್ಗೆ ಅನಾಲಿಸಿಸ್ ಹೇಳಲ್ಲ, ಲೈಕ್ ಆಡಿಯನ್ಸ್ ಎಲ್ಲಿ ಬರುತ್ತೆ, ರೀಚ್ ಎಷ್ಟು ಜನ, ಇಂಪ್ರೆಷನ್ ಎಷ್ಟು ಜನ, ಅದೇ ಹೇಳ, ಇಲ್ಲಾಂದರೆ ಲೈವ್ ಮಾಡಿದ್ರೆ ವಿಡಿಯೋ ವೈರಲ್ ಆಗಲ್ವ, ಇದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಲಾ ಅಂತ ಕೇಳಿದ್ದೆ. ಸೊ ತುಂಬ ಮ್ಯಾಕ್ಸಿಮಮ್ ವೋಟ್ಸ್ ಬಂದಿದ್ದು ಲೈವ್ ಮಾಡಿದ್ರೆ ವಿಡಿಯೋ ವೈರಲ್ ಆಗಲ್ವ ಅಂತ ಹೇಳೋದ್ರ ಬಗ್ಗೆ. ಎಸ್, ನಾವು ಈಗ ಇದು ಇದೇ ಟಾಪಿಕ್ನ ನಾವು ಡೈರೆಕ್ಟಾಗಿ ಮಾತಾಡೋದಾದರೆ, ಸೊ ನಿಮ್ಗೆ ನಾನು ಪ್ರಾಕ್ಟಿಕಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಏನು ಕತೆ ಅಂತ. ಸೊ ಈಗ ನಾವೊಬ್ಬರು ಯಾರೇ ಎನಿ ಯೂಟ್ಯೂಬರ್, ನಾವು ಯೂಟ್ಯೂಬ್ಗೆ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ, ಮಾಡ್ತಾಯಿದ್ದೀವಿ. ಸೊ ನಾವು ಲೈವ್ ಈಗೆಲ್ಲ ಅಟ್ ಪ್ರೆಸೆಂಟ್ ಇದೇನೇ ನಡೀತಿರೋದು ನಮ್ಮ ಯೂಟ್ಯೂಬಲ್ಲಿ. ಪಾಪ ಹೊಸಬ್ರಿಗೆ ಬಂದಿರೋರು ಗೊತ್ತಿರೋದಿಲ್ಲ, ಇವರೇನೋ ದಾರಿ ತೋರಿಸಿದ್ರು, ಆ ದಾರಿಲಿ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು, ಸೊ ಆ ದಾರಿಲಿ ನಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ. ಸೊ ಸಾರಿ, ಬ್ಯಾಟ್ರಿ ನಾನು ಫೋನ್ ನೋಡ್ಕೊಂಡಿಲ್ಲ ಸ್ನೇಹಿತರೆ. ಡ್ಯೂಟಿ ಪರ್ಫೆಕ್ಟ್ಲಿ ಬರೀ ಲೈವ್ ಮಾಡ್ಕೊಂಡಿರ್ತಾರಲ್ಲ, ಏಂತಕ್ಕೆ ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಅವ್ರ ಬಗ್ಗೆ. ಸೊ ಅವ್ರ ವೀಡಿಯೋಸ್ ಯಾಕೆ ವೈರಲ್ ಆಗಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ನಾವು ಲೈವ್ ಮಾಡೋಕೆ ಕೂತ್ಕೋತೀವಿ ಸ್ನೇಹಿತರೆ, ಓ ಡಬ್ಲ್ಯೂ ಎಚ್ ಬೇಕು, ಡಬ್ಲ್ಯೂ ಎಚ್ ಬೇಕು ಅಂತ ಫೇಸ್ ಲೈವಾ, ಫೇಸ್ ಆಫ್ ಲೈವಾ, what ever live ಮಾಡ್ತಾ ಕೂತ್ಕೋತೀವಿ ನಾವು. ಆಗ ಒಂದು ಲೈವ್ ಆನ್ ಮಾಡಿದಾಗ ಏನಾಗುತ್ತೆ, ಒಂದು ಸಡನ್ನಾಗಿ ಯಾರು ಬರಲ್ಲ, ಒಂದು ಹಾಫ್ ಆನ್ ಅವರ್ ಸುಮಾರು ಜನ ಬರಲ್ಲ, ಆಮೇಲೆ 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 ಸುಮಾರು ಜನ ಕನೆಕ್ಟ್ ಆಗ್ತಾರೆ. ನಾವು ಎಷ್ಟು ಅವರ್ ಲೈವ್ ಮುಂದೆ ಕೂತ್ಕೋತೀವಿ ಅಂತ ಅನ್ನೋದಾದರೆ, it is reach to two hours ಆಗ್ಬೋದು, ಕೆಲವರು ತ್ರೀ ಅವರ್ಸ್ ಮಾಡೋರು ಇದ್ದಾರೆ. ಸೊ ಇಲ್ಲಿ ಮೂರು ಅವರ್ ನಮ್ಮ ಸಮಯ ಹೊಟ್ಟೋಯ್ತು. ಇದು ಈ ಪಾಯಿಂಟ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಮೂರು ಅವರ್ ನಮ್ಮ ಸಮಯ ಅಲ್ಲಿ ಹೊರ್ಟೋಯ್ತು, ಎರಡರಿಂದ ಮೂರು ಅವರ್ ಸಮಯ ಹೊರ್ಟೋಯ್ತು. ಸೊ ಕೆಲವು ಒಬ್ಬ ಈ ಒನ್ ಒಬ್ಬೊಬ್ರು ಈ ಥರ ಮಾಡ್ತಾರೆ, ಇನ್ನು ಕೆಲವರು ದಿನಕ್ಕೆ ಮೂರು ಸಲ ಮಾಡ್ತಾರೆ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ನಿಮ್ಮ ಪ್ರೆಷಿಯಸ್ ಟೈಮು ನೀವು ಲೈವ್ ಮಾಡೋದ್ರಲ್ಲೇ ಹೊರ್ಟೋದ್ರೆ ವೀಡಿಯೋ ಕಡೆ ಹೆಂಗೆ ಕಾನ್ಸಂಟ್ರೇಟ್ ಮಾಡ್ತೀರಾ, ವೀಡಿಯೋ ಟಾಪಿಕ್ ಏನು ಯೋಚನೆ ಮಾಡ್ತೀರಾ, ವೀಡಿಯೋ ಕಂಟೆಂಟ್ ಏನು ಕೊಡ್ತೀರಾ, ವೀಡಿಯೋ ಶೂಟ್ ಯಾವಾಗ ಮಾಡ್ತೀರಾ, ವೀಡಿಯೋ ಎಡಿಟ್ ಯಾವಾಗ ಮಾಡ್ತೀರಾ, ಏನು ಮಾಡ್ತೀರಾ? So this is what happens ಸ್ನೇಹಿತರೆ. ನೀವು ಲೈವ್ ಮಾಡ್ಕೊತಾ ಕೂತ್ರೆ ವೀಡಿಯೋ ಕಡೆ ಗಮನ ಕೊಡೋಕ್ಕಾಗಲ್ಲ.
ಅದರಿಂದನೇ ಹೇಳ್ತಾರೆ ವೀಡಿಯೋ ಲೈವ್ ಮಾಡ ವೀಡಿಯೋ ವೈರಲ್ ಆಗೋಕ್ಕಿಂತ ಮುಂಚೆ ಲೈವ್ ಸ್ಟಾರ್ಟ್ ಮಾಡಬೇಡಿ. ಯಾಕಂದರೆ ನಿಮ್ಮ ಗಮನ ಫುಲ್ ಅಲ್ಲಿ ಹೋಗೋಗಿ ಹೊರ್ಟೋಗುತ್ತೆ. ಕೂತ್ಕೋತೀವ ಲೈವ್ ಮುಂದೆ, ಏನು ಅಲ್ಲಿ ಅಟ್ಲೀಸ್ಟ್ ಉಪಯುಕ್ತ ಮಾಹಿತಿನಾದರೂ ಮಾತಾಡಿದ್ರೆ it's okay. ಮಾಡಿ, ಒಳ್ಳೊಳ್ಳೆ ಮಾಹಿತಿ ಮಾಡಿ. ಇಲ್ಲ ಏನೋ ಒಂದು ಅಡುಗೆ ಮಾಡ್ತಿದ್ದೀರಾ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ. ಇಲ್ಲ ಅಟ್ಲೀಸ್ಟ್ ಇನ್ನೂ ಬೆಸ್ಟ್ ಅಂದರೆ ಏನು ಗೊತ್ತಾ, ಚಾನಲ್ ಈಗ ಯಾರಿಗೋ ಒಂದಷ್ಟು ಜನಕ್ಕೆ ಚಾನಲ್ಗೆ ಹೆಲ್ಪ್ ಆಗಬೇಕು. ಲೈಕ್ ಏನು ಅವ್ರ ತಮ್ಲೈನ್ ಸರಿ ಮಾಡೋದಿರ್ಬೋದು, ಚಾನಲ್ ನೇಮ್ ಚೇಂಜ್ ಮಾಡುವಂಥದ್ದು ಇರ್ಬೋದು. ಆ ಟಿಪ್ಸ್ನ ಅನಲೈಸಿಸ್ ಮಾಡಿ ಅವ್ರಿಗೆ ಸಜೆಷನ್ ಕೊಡಿ, ಒಳ್ಳೊಳ್ಳೆ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡಿ. ಅದು ಮಾಡ್ತಾಯಿಲ್ಲ. ಊಟ ಆಯಿತಾ, ತಿಂಡಿ ಆಯಿತಾ, ಬದುಕಿದ್ರ, ಸತ್ರ, ಎದ್ರ, ಕೂತ್ರ, ವಾಶ್ರೂಮ್ಗೆ ಹೋದ್ರ, ತಿಂಡಿ ತಿಂದ್ರೆ, ಬರೀ ಇದೆ. It is like a gossip ಕಟ್ಟೆ ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಅವ್ರ ಚಾನಲ್ ಹಿಂಗೆ, ಇವ್ರ ಚಾನಲ್ ಹಂಗೆ, ಮನೆ ಮನೆ ಇದು ಅಂದ್ಕೊಂಡು ಬರೀ ಗಾಸಿಪ್ ಸ ಕಟ್ಟೆ ಆಗ್ತಿದೆ. ಅದನ್ನು ಫಾಲೋ ಮಾಡೋಕೆ ಒಂದಷ್ಟು ಜನ, ಓಹೋ ಇವ್ರು ಲೈವ್ ಮಾಡ್ತಿದ್ದಾರೆ ನಾವು ಮಾಡಬೇಕು, ಇವ್ರು ಲೈವ್ ಮಾಡ್ತಿದ್ದಾರೆ ನಾವು ಮಾಡಬೇಕು, ಮಾಡಿಬಿಟ್ರೆ ಡಬ್ಲ್ಯೂ ಎಚ್ ರೈಸ್ ಆಗಿಬಿಡುತ್ತೆ. ಸರಿ, ಎಷ್ಟು ದಿನ okay four thousand watch hour complete ಮಾಡಿಕೊಂಡು ಮಾನಿಟೈಸೇಷನ್ ಆನ್ ಮಾಡಿಬಿಡ್ತೀರ ಲೈವ್ ಮಾಡ್ಕೊಂಡು. ಆಮೇಲೆ ನೀವು ವೀಡಿಯೋಗೆ ಬರಲೇಬೇಕಾ? ವೀಡಿಯೋಗೆ ಬರಲೇಬೇಕು. ಯಾಕೆ ಬರಲೇಬೇಕು ಅಂತ ಅನ್ನೋದಾದರೆ, ನನ್ನ ಮಾನಿಟೈಸೇಷನ್ ಆನ್ ಆಗಿರೋ ಹತ್ರ ನಾನು ಕೇಳಿದ್ದೀನಿ, ಟೆನ್ ಒಂದು live video ten K reach ಆದರೂ ಎಷ್ಟೋ ಪೈಸೆಗಟ್ಟಲೆ ಅಷ್ಟೇ ಅದಕ್ಕೆ ನಿಮಗೆ ರೆವಿನ್ಯೂ ಸಿಗುವಂಥದ್ದು. ಅರ್ಥ ಆಯ್ತಾ? ಅದೇ ಕಂಪೇರ್ ವೀಡಿಯೋಗೆ ಬಂದರೆ ವೀಡಿಯೋಗೆ ವ್ಯೂಸ್ ಲೆಕ್ಕ, ಒಂದು ವ್ಯೂಸ್ಗೆ ಇಷ್ಟು ಅಂತ ನಿಮಗೆ ಚ ರೆವಿನ್ಯೂ ಆ್ಯಡ್ ಆ್ಯಡ್ ಆಗ್ತಾ ಹೋಗುತ್ತೆ ಅಲ್ವಾ? ಎಲ್ಲ ಹೆಣ್ಮಕ್ಳು ಬರೋದು ಒಂದು ರೆಕಗ್ನಿಷನ್ಗೆ, ಒಂದು ಅರ್ನಿಂಗ್ಸ್ಗೆ, what ever. So ನೀವು ಅದನ್ನು ಮಾಡೋ ಭರದಲ್ಲಿ ನಿಮ್ಮ ಚಾನಲ್ ಇಂಪ್ರೆಷನ್ನ ಹಾಳು ಮಾಡ್ಕೊಬೇಡಿ. ಓ ಇವರ ಯಾವಾಗಲೂ ಲೈವ್ ಮಾಡ್ಕೊಂಡು ಕೂತಿರ್ತಾರೆ ಅನ್ನೋ ಥರ ಮಾಡ್ಕೊಬೇಡಿ. ಲೈವು ಮಾಡಿ ವೀಡಿಯೋ ಹಾಕ್ತಿರೋರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಅವ್ರು they are balancing, understood. ನೀವು ಹಂಗೆ ಅನ್ನೋದಾದ್ರೆ ನೀವು ಕೇಳ್ಬೋದು. ಸೊ ಲೈವ್ ಎಷ್ಟೊಂದು ಜನ ವೀಡಿಯೋಸು ಹಾಕ್ತಿದ್ದಾರೆ, ಲೈವು ಮಾಡ್ತಿದ್ದಾರೆ, ಅವ್ರದ್ದು ಲೈವೆಲ್ಲ ವೈರಲ್ ಆಗ್ತಿದೆ, ವೀಡಿಯೋಸು ವೈರಲ್ ಆಗ್ತಿದೆ, ಅವ್ರಿಗೆ ಏನಂತೀರಾ ಅಂತ ಅನ್ನೋದಾದರೆ, ದೇರ್ ಅವರ ಡ್ಯೂಟಿನ ಅವ್ರು ಪರ್ಫೆಕ್ಟಾಗಿ ಮಾಡಿಬಿಟ್ಟಿದ್ದಾರೆ ಸ್ನೇಹಿತರೆ. They done their duty very perfectly. ಅವ್ರು ಕರೆ ಅವ್ರು ಗುರ್ತಿಸ್ಕೊಂಬಿಟ್ಟಿದ್ದಾರೆ. ಅರ್ಥ ಆಯ್ತಾ? ಓ ಇವ್ರು ಇವರು ಇವ್ರ ಚಾನಲ್ ಹೀಗೆ ಅಂತ they are already recognised by the audience. So ಈಗ ನಾವೇನು ದೊಡ್ಡ ಸೆಲೆಬ್ರಿಟಿಗಳನ್ನ ಎಲ್ಲ ನಮ್ಗೆ ಗೊತ್ತಾಗ್ಬಿಡೋಕ್ಕೆ ಇಲ್ಲ, ನಾವು ಗುರ್ತಿಸ್ ನಾವು ನಮ್ಮ ಇಂಪ್ರೆಷನ್ನ ಮೂಡಿಸ್ತಾ ಹೋಗಬೇಕು ಒಬ್ಬೊಬ್ಬರು ಒಬ್ಬ ಆಡಿಯನ್ಸ್ ಮೇಲೂ ಅಲ್ವಾ? ಸೊ ಯಾರು ಲೈವ್ ಮಾಡ್ತಿದ್ದಾರೆ, they already ಅವ್ರ ವೀಡಿಯೋಸ್ ವೈರಲ್ ಆಗಿ ಅವ್ರು ಕನೆಕ್ಟ್ ಆಗಿ. ಸೊ ನಾನು I am not again I am not against about ಏನಾದರೂ ಲೈವ್ ಮಾಡೋರ ಬಗ್ಗೆ ನಾನು ಎಗೇನೆಸ್ಟೇ ಅಲ್ಲ. ನಾನು ಹೇಳೋದು ಮಾಡಿ, ಒನ್ಸ್ ಇನ್ ಅ ವೈಲ್ ನಾನು ಮಾಡ್ತೀನಿ, ಫಿಫ್ಟೀನ್ ಡೇಸು ಒನ್ ಮಂತ್. ಯಾಕಂದ್ರೆ ನನ್ನ ಟೈಮ್ ಶೆಡ್ಯೂಲಲ್ಲಿ ನನಗೆ ಅವರ್ಸ್ ಟುಗೆದರ್ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕೆ ಆಗಲ್ಲ ಸ್ನೇಹಿತರೆ. ಸೊ ನಾನು ರೆಗ್ಯುಲರಾಗಿ ಮಾಡಲ್ಲ, ಒಂದಿನಕ್ಕೆ ಎರಡು ಮೂರು ಸತಿ ಸಾಧ್ಯನೇ ಇಲ್ಲ. ಸೊ ಮಾಡಿ, ಮಾಡಬೇಡಿ ಅಂತಿಲ್ಲ, ಒಂದು ಇಂಟ್ರ್ಯಾಕ್ಷನ್ ಇಟ್ಕೊಳ್ಳಿ. ಎಲ್ಲೋ ಒಂದು ಈಗ ನೋಡಿ ಎಷ್ಟೋ ದೊಡ್ಡ ದೊಡ್ಡ ಯೂಟ್ಯೂಬರ್ ಇರ್ಬೋದು, ಟೆನ್ ಕೆ ಆದಮೇಲೆ ಲೈವ್ ಬರ್ತಿದ್ದಾರೆ, ಇಲ್ಲ ಫಿಫ್ಟಿ ಕೆ ಆದಮೇಲೆ ಲೈವ್. ಯಾಕಂದರೆ ಒಂದು ಕನೆಕ್ಷನ್ ಇಟ್ಕೊಳ್ಳೋಕ್ಕೆ, ಒಂದು ಫೀಡ್ಬ್ಯಾಕ್ಗೆ ಆ ಥರ ಯೂಸ್ ಮಾಡಿ. You are using like a chatting ಕಟ್ಟೆ, ಹರಟೆ ಕಟ್ಟೆ, ಗಾಸಿಪ್ ಕಟ್ಟೆ, ಆ ಥರ ಮಾಡ್ಕೊಂಬಿಟ್ಟಿದ್ದೀರ. ಹಂಗೆ ಮಾಡಬೇಡಿ. ಲೈವಲ್ಲಿ ಕೂತ್ಕೋತೀರಾ, ಅಲ್ಲೊಂದೇನೋ ನೆಗೆಟಿವ್ ಕಮೆಂಟ್ ಬಂತು ಅಂತೇಳಿ ಆ ದಿನ ಎಲ್ಲ ಹೋಯ್ತು. ನೀವು ವೀಡಿಯೋ ಕಡೆ ಹೆಂಗೆ ಕಾನ್ಸಂಟ್ರೇಟ್ ಮಾಡ್ತೀರಾ? ಯಾವ ಹಣೆ ಬರ ನಾವು ಇನ್ನೊಬ್ರ ಕೈಲಿ ಒಂದು ಮಾತು ಕೇಳುವಂಥದ್ದು ಅಲ್ವಾ? ಈ ಬೇಕಾಗಿಲ್ಲ, ಯಾಕೆ ಕೇಳ್ಬೇಕು ಇನ್ನೊಬ್ರ ಕೈಲಿ ಒಂದು ಮಾತು? ನಿಮ್ಮ ಕೆಲಸ ನೀವು ಪರ್ಫೆಕ್ಟಾಗಿ ಮಾಡಿದ್ರೆ ಕೇಳುವಂಥ ಹಣೆ ಬರ ಏನು? ಸೊ ನಾನು ಹೇಳೋದು ವೀಡಿಯೋಸನ್ನು ಪರ್ಫೆಕ್ಟಾಗಿ ಮಾಡಿ. ಸೊ ನೀವು ಲೈವ್ ಕಂಪ್ಲೀಟಾಗಿ ಮಾನಿಟೈಸೇಷನ್ ಆನ್ ಆದಮೇಲೆ ವೀಡಿಯೋಸಿಗೆ ಬರಲೇಬೇಕಾ?
ಸೊ ಆಗ ಏನಾಗೋಗುತ್ತೆ, ನೀವು ಜನಕ್ಕೆ ಆಲ್ರೆಡಿ ಲೈವ್ ಮಾತಾಡಿ ಮಾತಾಡಿ ಲೈವಲ್ಲಿ ಅಡಿಕ್ಟ್ ಆಗಿಬಿಟ್ಟು ಅವ್ರು ವೀಡಿಯೋಸ್ ನೋಡೋಕೆ ರೆಡಿ ಇರೋದಿಲ್ಲ, ಅವ್ರು ಹೋಗ್ಬಿಟ್ಟಿರ್ತಾರೆ ಆ ಜಾನರ್ಗೆ, ಅರ್ಥ ಆಯ್ತಾ? ಸೊ ಆಮೇಲೆ ವೀಡಿಯೋ ಇವಾಗ ನಡೀತಿದೆ ವೀಡಿಯೋ ಕಡೆ ಅವ್ರಿಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇರ್ತಾರೆ, ten K fifteen K videos ವ್ಯೂಸೇ ಬರ್ತಿಲ್ಲ, ಫಿಫ್ಟಿ ರೀಚ್ ಆಗಲ್ಲ, ಹಂಡ್ರೆಡ್ ರೀಚ್ ಆಗಲ್ಲ. ಏನೇನು ಸಾಹಸ ಮಾಡ್ತಿದ್ದಾರೆ ಗೊತ್ತಾ? ಈ ಗೇಮ್ ಇಡೋದು, ಆ ಗೇಮ್ ಇಡೋದು, ಈ ಗಿವ್ ಅವೇ ಕೊಡ್ತೀನಿ, ಆ ಗಿವ್ ಅವೇ ಕೊಡ್ತೀನಿ, ಯಾಕೆ ಬೇಕು? ನೀವು ಕಂಟೆಂಟ್ ಮೇಲೆ ಆನೆಸ್ಟಾಗಿ ವರ್ಕ್ ಮಾಡ್ತಾ ಹೋಗಿ. ಆಮೇಲೆ ಆ ಥರ ಮಾಡ್ಕೋಬೇಡಿ ಸ್ನೇಹಿತರೆ, don't make hurry to get success. ಆ ಥರ ಮಾಡಿಕೊಂಡ್ರೆ ನಿಮ್ಮ ಚಾನಲ್ ಕತೆ ಮುಗೀತು. ಆ ಥರ ಮಾಡ್ಕೋಬೇಡಿ, ಆರಾಮಾಗಿ ಮಾಡಿ. ಇವತ್ತಾಗಿ ಇನ್ನೊಂದು ದಿನ ಟೇಕ್ ಆಫ್ ಆಗುತ್ತೆ. ನಿಮ್ಮ ಕಡೆಯಿಂದ ನೀವೆಲ್ಲ ಕೆಲಸ ಪರ್ಫೆಕ್ಟಾಗಿ ಮಾಡಿದ್ಮೇಲೆ ಬಿಟ್ಬಿಡಿ ದೇವ್ರಿಗೆ, ಏನೋ ಯಾವತ್ತೂ ಒಳ್ಳೇದಾಗುತ್ತೆ. ಸೊ ನನ್ನ ಪ್ರಯತ್ನ ನಾನು ಮಾಡ್ತಾ ಇರೋಣ. ಸೊ ಹಂಗಂತ ಹಂಗೆ ಮಾಡೋಕ್ಕೆ ಹೋಗ್ದೇ ನೀವು ಶಾರ್ಟ್ ಕಟ್ ಹುಡ್ಕೊಂಡು ಹೋದರೆ ನಿಮ್ಮ ಚಾನಲ್ ಇರೋದಿಲ್ಲ. ಸೊ ಹಂಗಾಗಿ ಲೈವ್ ಕಡೆ ಕಾನ್ಸಂಟ್ರೇಟ್ ಮಾಡೋ ಬದಲು ವೀಡಿಯೋಸ್ ಕಡೆ ಹೋಗಿ ನಾನು ಹೆಂಗೆ ತಮ್ಲೈನ್ ಮಾಡ್ಬೋದು, ನಾನು ಹೇಳ್ದೆ ಲಾಸ್ಟ್ ಟೈಮ್ ವ್ಲಾಗ್ದು ಹಾಕಿದ್ದೀನಿ, ಅದ್ರದ್ದು ಐಕಾರ್ಡ್ ಬೇಕಾದ್ರೆ ನಾನು ಇಲ್ಲಿ ಹಾಕ್ತೀನಿ, ನಿಮ್ಮ ವೀಡಿಯೋಸ್ ವೈರಲ್ ಆಗಬೇಕಾ, ಇಲ್ಲಿದೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತ ಹಾಕಿದ್ದೀನಿ. ಸೊ ಅದ್ರ ಕಡೆ ಗಮನ ಹರಿಸಿ, ಟಿ ಹೇಗೆ ತಮ್ಲೈನ್ ಮಾಡೋದು, ಹೇಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಯಾವ್ದು ಕೊಡೋದು, ಹೆಲ್ತಿ ರೆಸಿಪಿ ಯಾವ್ದು ತೋರಿಸೋದು, ಯಾವ ಸ್ಕಿನ್ ಕೇರ್, ಹೇರ್ ಕೇರ್, ಏನೇನೋ ಎಷ್ಟೊಂದು ಟಾಪಿಕ್ಸ್ ಇದೆ. ಸೊ ನೀವು ಲೈವ್ ಮಾಡ್ತಾನೆ ಕೂತ್ಬಿಟ್ರೆ ಟಾಪಿಕ್ಸ್ ನಿಮಗೆ ತಲೆಗೆ ಬರೋದೇ ಇಲ್ಲ. ಊಟ ಆಯಿತಾ, ತಿಂಡಿ ಆಯಿತಾ, ಅದಾಯ್ತಾ, ಇದಾಯ್ತಾ ಅಂದ್ಕೊಂಡೇ ಚಾಟಿಂಗ್ ಆಗೋಗುತ್ತೆ ಹೊರತು ಅದು ಇನ್ನೇನು ಬೇರೆ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಇದು ಇದನ್ನೇ ನಾನು ನಿಮ್ಗೆ ಹೇಳ್ ಈ ಹೀಗೆ ಹಿಂಗೆ ಬಂದಾಗ ನಿಮ್ಮ ವೀಡಿಯೋ ಹೆಂಗೆ ವೈರಲ್ ಆಗುತ್ತೆ? ನೀವು ಲೈವಲ್ಲೇ ಮಾತಾಡ್ಕೊಂಡು ಕೂತು ಆಮೇಲೆ ಹೇಳ್ಬಿಟ್ಟಿರ್ತೀರ ಲೈವಲ್ಲೆಲ್ಲ, ಇವತ್ತು ಈ ಹಬ್ಬ ಆಯಿತು, ಇವತ್ತು ಪೂಜೆ ಆಯಿತು, ಇವತ್ತು ಇನ್ನೊಂದಾಯಿತು, ಮತ್ತೊಂದಾಯಿತು, ನಂಗೆ ಹುಷಾರಿರಲಿಲ್ಲ, ಎದ್ದೆ ಮಗು ಹಿಂಗೆ. ಸೊ ಲೈವಲ್ಲೇ ಅವರೆಲ್ಲ ವಿಷಯ ತಿಳ್ಕೊಂಡ್ಮೇಲೆ ವೀಡಿಯೋಸಲ್ಲಿ ಏನು ನೋಡೋಕ್ಕಿರುತ್ತೆ, ಏನು ನೋಡೋಕ್ಕಿರುತ್ತೆ? ಆಮೇಲೆ ನಿಮ್ಗಲ್ಲಿ ಕನೆಕ್ಟ್ ಆಗಿರೋರು ಯಾರು ಗೊತ್ತಾ, ಎಲ್ಲ ಲೈವ್ ಬಂದು ಲೈವ್ ಬಂದು ಕನೆಕ್ಟ್ ಆಗಿರ್ತಾರೆ. ಸೊ ನಿಮ್ಮ ವೀಡಿಯೋ ಪೋಸ್ಟ್ ಆದಾಗ ಅವ್ರಿಗೂ ನೋಟಿಫಿಕೇಷನ್ ಹೋಗಿರುತ್ತೆ, ಅವ್ರು ನೋಡಲ್ಲ. ಅವ್ರು ನೋಡದೇ ಇದ್ದಾಗ ಏನು ಮಾಡುತ್ತೆ, ಯೂಟ್ಯೂಬ್ ಇನ್ನೊಬ್ರಿಗೆ ರೆಕಮೆಂಡ್ ಮಾಡಲ್ಲ. This is major drawback ಸ್ನೇಹಿತರೆ, ನಿಮ್ಮ ಚಾನಲ್ಗೆ ಮೇಜರ್ ಡ್ರಾಬ್ಯಾಕ್. ಸೊ ನೀವು ಜೆನ್ಯೂನಾಗಿ ವೀಡಿಯೋ ನೋಡುವಂಥ ಆಡಿಯನ್ಸ್ನ ಹುಡ್ಕೋಬೇಕು. ಹುಡ್ಕೋಬೇಕು ಇನ್ the sense ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಕಂಟೆಂಟ್, ವೀಡಿಯೋ, ತಮ್ಲೈನ್ ಮೇಲೆ ವರ್ಕ್ ಮಾಡಬೇಕು. ಮಾಡಿ, ನಿಧಾನಕ್ಕೆ ಮಾಡಿ. ಆ ಥರ ಮಾಡಿಕೊಂಡ್ರೆ ಮಾತ್ರ ಆಗಲ್ಲ, ಆ ಥರ ಮಾಡಬೇಡಿ. ಸೊ ನೀವು ಅರ್ನಿಂಗ್ಸ್ ಮಾಡಬೇಕು ಅನ್ನೋ ಭರದಲ್ಲಿ ಕ್ವಾಲಿಟಿ ಹಾಳು ಮಾಡಬೇಡಿ. So it is a future ಅಂತ ನೋಡಿದಾಗ ಅದು ಲೈಫ್ ಲಾಂಗ್ ಬಾಳಿಕೆ ಬರಬೇಕು ನಿಮ್ಮ ಚಾನಲ್ಲು, ಅರ್ಥ ಆಯ್ತಾ? ನೀವು ಆ ಥರ ಇನ್ನೊಂದೇನೋ ಇಂಪ್ರೆಷನ್ ಮೂಡಿಸ್ಕೊಂಬಿಟ್ರೆ that will not at all ಆಗೋದಿಲ್ಲ, ವರ್ಕ್ ಆಗೋದೇ ಇಲ್ಲ ಸ್ನೇಹಿತರೆ. ಅಂಡರ್ಸ್ಟುಡ್? ನಿಧಾನಕ್ಕೆ ಮಾಡಿ, ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಇಡ್ತಾ ಕಲಿತಾ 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 ಹೋಗಿ ವಿಷಯಗಳನ್ನ ತಗೊಳ್ಳಿ. ನಂಗೆ ಗೊತ್ತು, ನನ್ನ ಚಾನಲ್ ಹೆಂಗೆ ಬೆಳೆಸ್ಬೇಕು ನನಗೆ ಗೊತ್ತು, ನನಗೆ ಗೊತ್ತು ಅಂತ ನಮ್ಮ ತಲೆಗೆ ಬಂದ ದಿನ ನಮ್ಮ ಕತೆ ಮುಗೀತು, ನಮ್ಮ ಅವನತಿ ಶುರು. ಅರ್ಥ ಆಯ್ತಾ? ಯಾವತ್ತೂ ಅಷ್ಟೇ ನನಗೆಲ್ಲ ಗೊತ್ತು ಅಂತ ಯಾವ ಮನುಷ್ಯ ಬೀಗ್ತಾನೆ ಅವ್ನು ತುಂಬ ದಿನ ಸರ್ವೈವ್ ಆಗೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಇದಿಷ್ಟೇ ಆಲ್ಮೋಸ್ಟ್ ಟೆನ್ ಮಿನಿಟ್ಸಲ್ಲಿ ನಾನು ವಿಷಯ ಎಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಯಾಕಂದ್ರೆ ತುಂಬ ಲಾಂಗ್ ಆದರೂ ಚೆನ್ನಾಗಿರೋದಿಲ್ಲ. This is what practically ಹೇಳೋದಾದರೆ, ಲೈವ್ ಮಾಡೋಕ್ಕಿಂತ ನೀವು ವೀಡಿಯೋ ಕಡೆ ಗಮನ ಕೊಡಿ. ಮಾಡಿ, ಒನ್ಸ್ ಇನ್ ಅ ವೈಲ್ ಮಾಡಿ, ಮಂತ್ಲಿ ಒನ್ಸೋ ಫಿಫ್ಟೀನ್ ಡೇಸ್ ಒನ್ಸೋ, ಯಾವುದೋ ಒಂದು ಸಂಡೇ, ಇಲ್ಲ ಏನೋ ಖುಷಿ ಆಯಿತು, ತೌಸಂಡ್ ಕಂಪ್ಲೀಟ್ ಆಯಿತು, ಇನ್ನೇನೋ ಕಂಪ್ಲೀಟ್ ಆಯಿತು, ಒಳ್ಳೆ ಟಾರ್ಗೆಟ್ ನಾನು ರೀಚ್ ಮಾಡ್ತಿದ್ದೀನಿ ಅಂದಾಗ ಅವ್ರಿಗೊಂದು thanks ಹೇಳಿ ಮಾತಾಡಿ. ಬಟ್ ನೀವು ಅದೇ ಕೆಲ್ಸಕ್ಕೆ ಕೂತ್ಕೊಂಡು ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡ್ತೀನಿ ಅಂದರೆ ಆಮೇಲೆ ವೀಡಿಯೋ ಹೊಡ್ತಾ ಬೀಳುತ್ತೆ, ಬಿದ್ದೇ ಬೀಳುತ್ತೆ ನಿಮ್ಮ ವೀಡಿಯೋ ಹೊಡ್ತಾ. ಬೇರೆಯವ್ರದ್ದೆಲ್ಲ ಚೆನ್ನಾಗಿ ನಡೀತಿದೆ, ನಮಗೆ ಯಾಕೆ ಹೊಡ್ತಾ ಬೀಳುತ್ತೆ ಅಂದರೆ ಅವ್ರು ಆಲ್ರೆಡಿ ಗುರುತಿಸ್ಕೊಂಡಿದ್ದಾರೆ. They are already become like celebrities. ಓ ಇವರು ಅವರು, we are all they already recognise. ಅವ್ರ ಕೆಲಸ ಅವ್ರು ಮಾಡಿಬಿಟ್ಟಿದ್ದಾರೆ. ಅಂಡರ್ಸ್ಟುಡ್? ನಿಮ್ಮ ಕೆಲಸ ನೀವು ಮಾಡಿ. ಹೊಸಬ್ರೆ ದಯವಿಟ್ಟು, ಫ್ರೆಷರ್ಸ್ ಯಾರು ಬರ್ತಿದ್ದೀರಾ, ನನ್ನ ಯೂಟ್ಯೂಬ್ ಸ್ನೇಹಿತರಿರ್ಬೋದು, ಯಾರು ಆಡಿಯನ್ಸ್ ಇರ್ಬೋದು, ಸಬ್ಸ್ಕ್ರೈಬರ್ಸ್ ಇರ್ಬೋದು, ದಯವಿಟ್ಟು ವಿಡಿಯೋ ಕಡೆ ಕೆಲಸ ಮಾಡಿ. ನೀವು ಯೂಟ್ಯೂಬ್ನ ಫ್ಯೂಚ್ ಲಾಂಗ್ ಟೈಮಾಗಿ ಇಟ್ಕೊಂಡು ಗೋಲಾಗಿ ಇಟ್ಕೊಂಡಿದ್ರೆ ಮಾತ್ರ. ಇಲ್ಲ ಕಾಟಾಚಾರಕ್ಕೆ ಬರ್ತಿದ್ದೀನಿ, ನಾನು ಯಾವಾಗಲೂ ಲೈವಲ್ಲಿ ಇರ್ತೀನಿ ಅಂದರೆ that's your wish ಸ್ನೇಹಿತರೆ. It is like a suggestion ಅಷ್ಟೇ, ನೀವು ಇದನ್ನೇ ಮಾಡಬೇಕು ಅಂತೇನಿಲ್ಲ. Again it's not applicable for anybody. ನನ್ನ ಆನೆಸ್ಟ್ ಒಪಿನಿಯನ್ನ ನಾನು ಹೇಳಿದ್ದೀನಿ. ಇದ್ರ ಬಗ್ಗೆ ನೀವು ದಯವಿಟ್ಟು ಒಪಿನಿಯನ್ ತಿಳಿಸಿ. ನಾನು ಹೇಳಿದ ಸರಿನಾ ತಪ್ಪಾ, ಏನು ಏನು ಕತೆ ಅಂತ ಹೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಸೊ ಯಾರನ್ನು ಕೇಳೋ ಅಗತ್ಯನೇ ಬರಲ್ಲ. ನೀವು ವಿಡಿಯೋ ಮಾಡಿಬಿಟ್ರೆ ಕನೆಕ್ಟ್ ಆಗಿ ರಿಟರ್ನ್ ಆಗಿ ಅಂತ ನೀವು ಸಬ್ಸ್ಕ್ರೈಬರ್ನ ಹುಡ್ಕೋ ಹಣೆ ಬರನೇ ಬರಲ್ಲ ಸ್ನೇಹಿತರೆ. ಎಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಟಾಟಾ ಬಾಯ್ ಬಾಯ್ ಸ್ನೇಹಿತರೆ. Thank you, thanks for watching. Lucky ಎದ್ದು ಬಿಡ್ತಾಳೆ ಅನ್ನೋ ಭಯದಲ್ಲಿ ಆತ್ರಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ನ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಮತ್ತೆ ಸಿಗುವ ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ. ನಿಮ್ಗೆ ಯಾವ ಥರದ ವೀಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಟಾಟಾ ಬಾಯ್ ಬಾಯ್ ಸ್ನೇಹಿತರೆ, ಬಾಯ್ ಬಾಯ್.